ಜೊತೆಯಾಗಿ ನಾವು ಅನೇಕ ಇಲ್ಲಿ ಸಲಹೆಗಳನ್ನು ಮತ್ತು ಸಹಕಾರಗಳನ್ನು ಪಡೆದಿದ್ದೀವಿ. ಅವರಿಗೆಲ್ಲರಿಗೂ ಕೂಡ ನಾನು ಅವರ ಹೆಸರನ್ನು ಇಲ್ಲಿ ಓದಬೇಕಾಗತ್ತೆ. ಯಾಕೆಂದರೆ ನಿನ್ನೆಯಿಂದನೂ ಕೂಡ ಎಲ್ಲರೂ ಕೂಡ ಜಿಲ್ಲಾಧಿಕಾರಿಗಳು ಇದು ಯಶಸ್ಸಿಗೆ ಕಾರಣ ಅಂತ ಹೇಳ್ತಾ ಇದ್ದೀರಿ. ಜಿಲ್ಲಾಧಿಕಾರಿಗಳು ಯಶಸ್ಸಿಗೆ ಕಾರಣ ಅಲ್ಲ, ನಾನು ಮಾತ್ರ ನಿಮ್ಮ ಮುಖಕ್ಕೆ ಕಾಣಿಸ್ತೀನಿ. ನನ್ನ ಹಿಂದೆ ಅನೇಕ ಆಫೀಸರ್ಸ್ಗಳು ಕೆಲಸ ಮಾಡಿದ್ದಾರೆ. ಅವರೆಲ್ಲರ ಯಶಸ್ಸಿನ ಒಂದು ಗುಟ್ಟೆ ನನ್ನ ಯಶಸ್ಸು. ಹಾಗಾಗಿ ನಾನು ಅವರ ಹೆಸರನ್ನು ಈ ಸ್ಟೇಜಿಗೆ ವೇದಿಕೆಯಲ್ಲಿ ಒಂದೆರಡು ನಿಮಿಷ ನಾನು ಹೇಳಿದ್ರೆ ಮಾತ್ರ ಅದು ನಾನು ನೀವು ಹೇಳಿದಂತಹ ಯಶಸ್ಸು ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇದರಲ್ಲಿ ನಮ್ಮ ಪೊಲೀಸ್ ಇಲಾಖೆಯ SP ಅವರು ಈ ಭದ್ರತೆ ಮತ್ತು ಇತರೆ ವಿಚಾರಗಳಿಗೆ ತುಂಬ ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಿನ್ನೆ ರಾತ್ರಿ ಹೇಳ್ತಾ ಇದ್ರು, ಅಲ್ಲಿ ಸ್ವಲ್ಪ ಟ್ರಾಫಿಕ್ ಆಯ್ತು ಸರ್, ಇನ್ನೂ ಫ್ಲೋ ಬರ್ತಾ ಇದೆ. ನಾನು ಹಿಂದೆ ಸಭೆಯಲ್ಲಿ ಹೇಳಿದ್ದೆ, ಯಾವುದೇ ಜಾತ್ರೆ ಉತ್ಸವಗಳಂದ್ರೆ ಅಲ್ಲಿ ಧೂಳು ಇರಬೇಕು, ಟ್ರಾಫಿಕ್ ಜಾಮ್ ಆಗಬೇಕು, ಜನ ಕೇಕೆ ಹೊಡಿಬೇಕು, ಶಿಳ್ಳೆ ಜಾತ್ರೆ ಆಗುತ್ತೆ. ಇದಕ್ಕೆ ಜಾತ್ರೆ ಅಂತ ಅನ್ನೋದು. ಇಷ್ಟು ಜನ ಇರಲೇಬೇಕು. ಅದನ್ನು ಹೊರತುಪಡಿಸಿ ಧೂಳು ಕಡಿಮೆ ಆಗಲಿಕ್ಕೆ ಇವತ್ತು ಕ್ರಮಗಳನ್ನು ವಹಿಸಿದ್ದೀವಿ. ಮತ್ತು ನಮ್ಮ ಕೆಲವು ರೈತರು, ನಾನು ಅವ್ರನ್ನ ಇವತ್ತು ನೆನೆಸಲೇಬೇಕು. ಹಂಪಿಯ ರೈತರು ಕೆಲವರು ನಮಗೆ ಜಾಗ ಕೊಟ್ಟಿದ್ದಾರೆ, 110 ಎಕರೆ ಜಾಗನ ಪಾರ್ಕಿಂಗ್ ಮಾಡಲಿಕ್ಕೆ. ಅವರಿಂದನೇ ಇವತ್ತು ನಾವು ಏನಾದರೂ ನಮ್ದು ಯಶಸ್ಸಾಗಿರೋದನ್ನು ಅವರನ್ನು ನಾವು ನೆಲೆಸಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಗಂಗಾ, ನಮ್ಮ ಪಾಣಿ ಸಾಯಿ, ಗೋಪಾಲಕೃಷ್ಣ ಕಮಲಾಪುರ್, ಗಾಳಿ ವಿಶ್ವನಾಥ್, ಜಾನಕಮ್ಮ, ಜಯಂತಿ, ವಿಠಲ್, ವಿರೂಪಾಕ್ಷಿ, ಹೇಮಂತ್ ರಾಜ್, ದಿವ್ಯಾ, ಅರ್ಜುನ್ ಇವರೆಲ್ಲ ನಮಗೆ ಹೊಲಗಳನ್ನು ಕೊಟ್ಟಿದ್ದಾರೆ, ಬಿಟ್ಟು ಕೊಟ್ಟಿದ್ದಾರೆ. ಇವರನ್ನು ನಾವು ನೆನೆಸ್ತೇ ಇದ್ದರೆ ತಪ್ಪಾಗುತ್ತೆ. ಇದನ್ನು ಮುಂದುವರೆದು ಇವತ್ತೇನಾದರೂ ಹಂಪಿ ಉತ್ಸವ ಸಕ್ಸಸ್ ಆಗಬೇಕು ಅಂದರೆ ಅದಕ್ಕೆ ಮೂಲ ಕಾರಣ ಹಂಪಿ, ಕಡ್ಡಿರಾಂಪುರ, ಕಮಲಾಪುರ ಈ ಜನಗಳಿಂದನೇ ಇದು ಹಂಪಿ ಉತ್ಸವ. ನೆಕ್ಸ್ಟ್ ಮತ್ತೆ ಮುಂದಕ್ಕೆ ಹೋಗ್ತೀವಿ, ಮಲ್ಲಪ್ಪನ ಗುಡಿ, ಹೊಸಪೇಟೆ ಈ ರೀತಿ ಹೋಗುತ್ತೆ. ಹಾಗಾಗಿ ಈ ಜನ ಇವತ್ತು ಏನಾದರೂ ನಮಗೆ ಎಲ್ಲದಕ್ಕೂ ಸಹಕಾರ ಮಾಡಿದ್ದಾರೆ. ಅವ್ರ ಮನೆ ಮುಂದೆ ಗಾಡಿಗಳು ನಿಲ್ಲಿಸೋದು, ಪಾರ್ಕಿಂಗ್ ಏರಿಯಾ ಮತ್ತು ಅವ್ರು ಬರೋದು ಎಲ್ಲ ಕೂಡ ಈ ಭಾಗದ ಜನಗಳು ಸಹಕಾರ ಮಾಡಿದರೆ ಅವರೆಲ್ಲರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ SP ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾವುದೇ ಅಹಿತಕರ ಘಟನೆಗಳು ನಡೆದೇ ರೀತಿಯಾಗಿ ಎಲ್ಲ ಕ್ರಮಗಳನ್ನು ವಹಿಸಿದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತ್ CEO Akram ಅವರು ಕೂಡ ಜನಗಳು ಬರಲಿಕ್ಕೆ ಗ್ರಾಮ ಪಂಚಾಯತಿಯಿಂದ ಎಲ್ಲ ಅವರು PDO ಮುಖಾಂತರ ಸಹಾಯ ಮಾಡಿದ್ದಾರೆ, ಅವರಿಗೂ ಕೂಡ ವಂದನೆಗಳು. ಮತ್ತು ನಮ್ಮ ಬಾಲಕೃಷ್ಣ ಅವರು ನನ್ನ ADC ಅವರು ನನ್ನ ಜೊತೆಯಾಗಿ ಕೆಲಸ ಮಾಡ್ತಾ ಇದ್ದು ಅವರು ಕೂಡ ಅನೇಕ ಕೆಲಸಗಳನ್ನು ಮುಗಿಸಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಮತ್ತು ನನ್ನ ACಗಳು ವಿವೇಕಾನಂದ್ ಮತ್ತು ಚಿದಾನಂದ್ ಇಬ್ಬರು ಕೂಡ ಒಂದೊಂದು ಸ್ಟೇಜ್ ಇನ್ಚಾರ್ಜ್ ಇದ್ದಾರೆ. ಅವರು ಭಾಳ ಮುತುವರ್ಜಿಯಿಂದ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಕೂಡ ಈ ಯಶಸ್ಸು ಸಲ್ಲಬೇಕು ಅಂತ ನಾನು ಇಷ್ಟಪಡ್ತೇನೆ. ನಮ್ಮ ಜಿಲ್ಲಾ ಪಂಚಾಯತ್ ಭೀಮಪ್ಪ, ಮತ್ತು CPO ಅವರು ಇವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಮುಖ್ಯವಾಗಿ ಎಕ್ಸಿಬಿಷನ್ ನೋಡಿದರೆ ನೀವು ಅಲ್ಲಿ ಕೃಷಿ, ತೋಟಗಾರಿಕೆ ಮತ್ತು ಮೀನುಗಾರಿಕೆ, ಸಿರಿಕಲ್ಚರ್ ತುಂಬ ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. JDA Sharanappa Mudgal, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ಮಂಜುನಾಥ್, ಸಿದ್ಧಲಿಂಗೇಶ್ವರ್, ನಮ್ಮ ರಂಗಣ್ಣವರು ಕನ್ನಡ ಕಲ್ಚರ್ ಅವರು ಕೂಡ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಈ ಪೂರ್ತಿ ನಮ್ಮ ಮನೋಹರ್ ಅವರು PD ಎಲ್ಲೂ ಕೂಡ ಡಸ್ಟ್ ಬರದೇ ರೀತಿಯಾಗಿ ಸಂಪೂರ್ಣವಾಗಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ RWS Deepa ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಕೂಡ ಎಲ್ಲ ನಿಮ್ಮನ್ನು ನೋಡಿರ್ಬೋದು, ಟಾಯ್ಲೆಟ್ಸ್ ಮತ್ತು ಕುಡಿಯೋ ನೀರು ಕಡೆ 25 ಕಡೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಜನ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ, ಅವರಿಗೂ ಕೂಡ ಈ ಯಶಸ್ಸು ಸೇರಬೇಕು. ನಮ್ಮ RTO Vasant Chavan, Riyaz, Umesh, Syed, Chidanand, Prabhulinga DD tourism, Ravikumar Nirmiti Kendra, Thimmareddy DC KSSTC, Savita ಸಹಾಯಕ ಆಯುಕ್ತರು ಧಾರ್ಮಿಕ ದತ್ತಿ ಇಲಾಖೆ, ಸತೀಶ್ ಕಾರ್ಯನಿರ್ವಾಹಕ ಜೆಸ್ಕಾಂ, ಚಂದ್ರಮಪ್ಪ ರಾಮಚಂದ್ರಪ್ಪ ಉಪನಿರ್ದೇಶಕರು ಶಾಲಾ ಶಿಕ್ಷಣ, ಮತ್ತು ಸುಧೀರ್ ರೇಷ್ಮೆ ಇಲಾಖೆ, ರಾಮಚಂದ್ರಪ್ಪ BCM officer, ಉಪನಿರ್ದೇಶಕರು ಮೀನುಗಾರಿಕೆ ಇಲಾಖೆ ಶಾಶು ಮೊಯಿನುದ್ದೀನ್ ಮತ್ತು ಉಮೇಶ್ EO Devadas, Deepa Thimmanna DSO ಜಿಲ್ಲಾ ಪಂಚಾಯತ್, Pom Singh DD veterinary, Nagaraj Havaldar LED Joshi commissioner UDA, Dhananjayappa information officer, Hanumanthappa EO, Mahantesh Bilagi ಮುಖ್ಯಾಧಿಕಾರಿಗಳು. ಮತ್ತು ಇದೆಲ್ಲ ಹೊರತುಪಡಿಸಿ ಈ ಸ್ಟೇಜನ್ನು ಮಾಡಿಕೊಟ್ಟಂಥವ್ರು, ಈ ಸ್ಟೇಜನ್ನು ಮಾಡಿಕೊಂಡ ಅರ್ಜುನ್ ಉಡುಪ ಅಂತ ಹೇಳಿ ಅವರು ಕೂಡ ಒಳ್ಳೆಯ ಸ್ಟೇಜ್ ಬರಲಿಕ್ಕೆ ಮತ್ತು ನಾವೆಲ್ಲ ನೋಡಿರ್ತಕ್ಕಂಥ ಎಲ್ಲ ಜರ್ಮನ್ ಟೆಂಟ್ಗಳನ್ನು ಅವರು ಭಾಳ ಉತ್ತಮ ರೀತಿಯಲ್ಲಿ ಭಾಳ ಒಳ್ಳೆಯ ಮಾದರಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಈ ಈವೆಂಟ್ ಮ್ಯಾನೇಜ್ಮೆಂಟಲ್ಲಿ ನಮಗೆ ಸಹಾಯ ಮಾಡಿದಂಥ ಎಲ್ಲ ದೀಪಾ ಯಾರು ದಿವ್ಯಾ ಟೀಮ್ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಫುಡ್ ಅರೇಂಜ್ಮೆಂಟಲ್ಲಿ ಅಮರ್ನಾಥ್ ಶೆಟ್ಟಿ, ಅಮರ್, ಸತ್ಯಜಿತ್, ವೆಂಕಟೇಶ್ ಮತ್ತು ಎಲ್ಲ ತಹಶೀಲ್ದಾರ್ ನಮ್ಮ ಕವಿತಾ, ನೇತ್ರಾವತಿ, ಸಂತೋಷ್, ಗಿರೀಶ್ ಬಾಬು, ಅಮರೇಶ್ ಎಲ್ಲರೂ ಕೂಡ ಸಹಾಯ ಮಾಡಿದ್ದಾರೆ. ಯಾಕೆ ನಾವು ಸಕ್ಸಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಒಂದು ಸಣ್ಣ ಒಂದು ನಿಮಿಷ ನಿಮಗೆ ಹೇಳ್ತೀನಿ. ನಾನು ಈ ಅಧಿಕಾರಿಗಳ ಮೇಲೆ ಬರೀ ನಂಬಿಕೆ ಇಟ್ಟಿರಲಿಲ್ಲ, ನಾನು ಬರೀ ನಂಬಿಕೆ ಇಟ್ಟಿರಲಿಲ್ಲ, ವಿಶ್ವಾಸ ಇಟ್ಟಿದ್ದೆ. ಕೇಳ್ಬೋದು ನೀವು, ನಂಬಿಕೆ ಅಂದ್ರೆ ಏನು, ವಿಶ್ವಾಸ ಅಂದ್ರೆ ಏನು ಅಂತ. ಒಂದು ನಿಮಿಷದಲ್ಲಿ ಹೇಳ್ತೀನಿ ನಂಬಿಕೆ ಮತ್ತು ವಿಶ್ವಾಸದ ಡಿಫ್ರೆನ್ಸನ್ನು. ಇದೇ ರೀತಿ ಒಂದು ಫಂಕ್ಷನ್ ನಡಿಬೇಕಾದ್ರೆ ಈ ದೊಂಬರಾಟ ಆಡ್ತಿರ್ತಾರೆ. ದೊಂಬರಾಟ ಅಂದರೆ ಎರಡು ಕಡೆ ಕೋಲಿಟ್ಟು ನಡುವೆ ತಂತಿ ಕಟ್ಟಿರ್ತಾರೆ. ಆ ತಂತಿ ಮೇಲೆ ಒಬ್ಬ ಒಂದು ಕೋಲಿಟ್ಟು ಬ್ಯಾಲೆನ್ಸ್ ಮಾಡಿ ನಡೀತಾ ಇರ್ತಾನೆ. ಅದನ್ನೆಲ್ಲ ಜನ ನೋಡ್ತಾ ಇರ್ತಾರೆ, ಸಾವಿರಾರು ಲಕ್ಷಾಂತರ ಜನ. ಅವನು ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ ಎಲ್ಲರೂ. ಚಪ್ಪಾಳೆ ಹೊಡೆದಾದ್ಮೇಲೆ ಅವನು ಅವರ ಮಗುನ ತೆಗೆದುಕೊಂಡು ಬ್ಯಾಲೆನ್ಸ್ ಮಾಡ್ತಾನೆ. ಮತ್ತೆ ಎಲ್ಲ ಚಪ್ಪಾಳೆ ಹೊಡಿತಾರೆ. ಕೊನೆಗೆ ಅವನು ಹೇಳ್ತಾನೆ, ನನ್ನ ಹೆಂಡ್ತಿನ ನಾನು ಮೆಗಲ ಮೇಲೆ ಕೂರಿಸಿ ನಾನು ಆ ತಂತಿ ಮೇಲೆ ನಡೀತೀನಿ ಅಂತ. ಎಲ್ಲ ಜನ ಹೌದು ನೀನು ನಡೀತೀಯ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅವ್ರಂಗೆ ನಡೀತೀಯ ಅಂತ? ಅವನಿಗೆ ಅವನ ಮೇಲೆ ನಂಬಿಕೆ ಇದೆ, ಅವನು ಹೆಂಡ್ತಿನ ಹೆಗ್ಲ ಮೇಲೆ ಕೂರಿಸಿ ತಂತಿ ಮೇಲೆ ನಡೀತಾನೆ ಅಂತ ನಂಬಿಕೆ ಇದೆ. ಆಮೇಲೆ ಅದಾದ್ಮೇಲೆ ಅವನು ಹೇಳ್ತಾನೆ, ನೀವು ಯಾರಾದ್ರೂ ನನ್ನ ಜೊತೆ ಬರ್ತೀರಾ, ನಿಮ್ಮನ್ನು ಹೊತ್ಕೊಂಡು ನಾನು ನಡೀತೀನಿ ಅಂತ ಹೇಳಿ. ಯಾರೂ ಹೋಗಲ್ಲ. ಅವನು ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ, ಅವನ ಹೆಂಡ್ತಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇಲ್ಲ ನೀನು ಮಾಡ್ತೀಯ ಅಂತ ಅವನಿಗೆ ಕಾನ್ಫಿಡೆನ್ಸ್ ತುಂಬ್ತಾರೆ. ಬಟ್ ನೀವು ಯಾರಾದ್ರೂ ಬರೀ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹತ್ತಲ್ಲ, ಎದುರ್ತಾರೆ. ಯಾಕೆಂದ್ರೆ ಅವನು ಅಲ್ಲಿ ಏನು ತಂತಿ ಮೇಲೆ ನಡೀತಾ ಇದ್ದಾನೆ ದೊಂಬರಾಟ ಮಾಡೋವನು, ಅವನ ಮೇಲೆ ನಿಮಗೆ ನಂಬಿಕೆ ಇದೆ, ಬಟ್ ವಿಶ್ವಾಸ ಇಲ್ಲ ನಿಮಗೆ. ವಿಶ್ವಾಸ ಇದ್ರೆ ನೀವು ಕೂಡ ಅದ್ರ ಮೇಲೆ ನಡೀತಾ ಇದ್ರಿ, ಅದ್ರ ಮೇಲೆ ಅವನ ಮೇಲೆ ಕೂರ್ತಾ ಇದ್ರಿ. ಹಾಗೆ ನಾನು ಈ ಎಲ್ಲ ಏನು 50-60 ಅಧಿಕಾರಿಗಳು, ಅದನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಅಧಿಕಾರಿಗಳು, ಅನೇಕ ಇಲಾಖೆಗಳು ಎಲ್ಲರೂ ಕೂಡ ನಾನು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ, ನಂಬಿಕೆಗಿಂತ ಹೆಚ್ಚಾಗಿ. ಆ ವಿಶ್ವಾಸದಿಂದನೇ ಇವತ್ತೇನಾದರೂ ಯಶಸ್ಸು ಬರಲಿಕ್ಕೆ ಕಾರಣ ಆಗಿದೆ. ಆ ಯಶಸ್ಸು ನನಗೆ ತಾವೆಲ್ಲರೂ ಕೊಟ್ಟಿದ್ದೀರಿ, ಬಟ್ ಆ ಯಶಸ್ಸು ಎಲ್ಲ ಅಧಿಕಾರಿಗಳಿಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವರಿಗೆ ಈ ವೇದಿಕೆಯಿಂದ ಎಲ್ಲ ಯಶಸ್ಸು ಕೂಡ ಅವರಿಗೆ ಸೇರ್ಲಿ ಅಂತ ಹೇಳ್ತಾ, ಇವತ್ತು ನಾವು 3 ದಿನಗಳ ಒಂದು ಬಹಳ ಯಶಸ್ಸನ್ನು ಗಳಿಸಿದ್ದೀವಿ ಹಂಪಿ ಉತ್ಸವದಲ್ಲಿ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ, ಏನಾದರೂ ಸಣ್ಣ ಪುಟ್ಟ ಸೌಕರ್ಯಗಳಲ್ಲಿ ಲೋಪದೋಷ ಆಗಿದ್ದರೆ ನಾವು ಅವನ್ನ ಗೌರವಿಸ್ತೀವಿ. ಟೀಕೆ ಟಿಪ್ ನಾನು ಹೇಳ್ತಾ ಇದ್ರು ಸರ್, ಅಲ್ಲೇನೋ ಅದನ್ನು ಹೇಳ್ತಾ ಇದ್ರು, ಸ್ವಲ್ಪ ಲೇಟ್ ಆಯಿತು ಅಂತಿದ್ರು, ಅಲ್ಲಿ ಏನೋ ಹೋಗ್ಬೇಕಿತ್ತು ಅಂತ. ಟೀಕೆ ಟಿಪ್ಪಣಿಗಳು ಸಹಜ. ಟೀಕೆ ಟಿಪ್ಪಣಿಗಳು ಬಂದಾಗಲೇ ನಾವು ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ. ನಿಮ್ಮ ಎಲ್ಲ ಟೀಕೆ ಟಿಪ್ಪಣಿಗಳನ್ನು ಗೌರವಿಸ್ತೀವಿ. ನೀವು ನಮಗೆ ಅಭಿನಂದಿಸಿದ್ದಕ್ಕೆ ನಾವು ನಿಮ್ಮ ನಮಸ್ಕರಿಸ್ತೀವಿ. ಮುಂದಿನ ವರ್ಷ ಆ ರೀತಿ ಯಾವುದೂ ಸಣ್ಣ ಪುಟ್ಟ ಲೋಪದೋಷ ಬರದೇ ರೀತಿಯಾಗಿ ನಾವು ಕ್ರಮ ವಹಿಸ್ತೀವಿ. ಯಾವುದೇ ಒಂದು ಸಭೆಗಳಿರ್ಬೋದು, ಬಹುಶಃ ಯಾರಾದರೂ ಮನೆಯಲ್ಲಿ ಮದುವೆ ಮಾಡಿದರೆ ಗೊತ್ತಿರುತ್ತೆ, ಒಂದು ಸಣ್ಣ 2000 ಜನ ಮದುವೆ ಬಂದರೆ ಅವ್ರನ್ನ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ. ಲಕ್ಷಾಂತರ ಜನ ಬಂದಿದ್ದೀರಿ. ಸುಮಾರು 10,000ಕ್ಕೂ ಹೆಚ್ಚು ಜನ ಕಲಾವಿದರನ್ನು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮಲಗಲಿಕ್ಕೆ ಊಟ ವ್ಯವಸ್ಥೆ, ವಸತಿ ಎಲ್ಲ ಸಣ್ಣ ಪುಟ್ಟ ದೋಷಗಳಾಗಿರುತ್ತೆ. ನೀವು ಲಕ್ಷ ಜನ ಇದ್ದರೆ 2 ಲಕ್ಷ ಕಣ್ಣು, ನನಗಿರೋದು ಎರಡೇ ಕಣ್ಣು. 2 ಕಣ್ಣಲ್ಲಿ ನಿಮ್ಮೆಲ್ಲ ಲೋಪದೋಷಗಳು ಬರದೇ ರೀತಿಯಾಗಿ ನೋಡ್ಬೇಕಾಗಿದ್ದು ನನ್ನ ಟೀಮ್ ಕೆಲಸ ಮಾಡಿದೆ. ಆ ಟೀಮ್ಗೆಲ್ಲ ಯಶಸ್ಸು ಹೋಗ್ಬೇಕು ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನು ಮಾನ್ಯ ಗೌರವಾಯುತ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಗೋಯಪ್ಪ ಸರ್ ಅವರು ಈ ಬಗ್ಗೆ ಮಾತಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. Thank you, thank you very one.
Sir ಬರೀ ಅದಕ್ಕೆ.